Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ ಸಿಂಪಲ್ಲಾಗಿ ಸೂಪರಾಗಿ ಅಷ್ಟೇ ಟೇಸ್ಟ್ ಆದಂಥ ಒಂದು ಜಾಮ್ ಕಣ್ರಿ, ಅದು ಸಹ ಪಪ್ಪಾಯ ಜಾಮ್ ಕಣ್ರಿ ಇಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಬೇಕಾಗಿರೋವಂಥದ್ದು ಮೂರೇ ಪದಾರ್ಥ. ಇದಕ್ಕೇನು ಜಾಸ್ತಿ ಐಟಮ್ಸ್ ಬೇಕಾಗಿಲ್ಲ, ಬೇಕಾಗಿರೋದು ಪೇಷನ್ಸು. ಯಾಕೆಂದರೆ ಇದು ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡೀತದೆ. ಹಾಗಾಗಿ ಇಲ್ಲಿ ನಾನಿಲ್ಲಿ ಒಂದು ಪಪ್ಪಾಯ ಹಣ್ಣು ಫುಲ್ ಹಣ್ಣಾಗಿರಬೇಕು, ಅದಿದ್ದರೆ ಮಾತ್ರ ಚೆನ್ನಾಗಿ ಬರ್ತದೆ. ಒಂದು ಫುಲ್ ಪಪ್ಪಾಯ ಹಣ್ಣು ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವೀಟಿಗೆ ತಕ್ಕನಷ್ಟು ಸಕ್ಕರೆ, ಹಾಗೆ ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಫಸ್ಟ್ ಏನು ಮಾಡೋಣ ಅಂದರೆ ಈ ಪಪ್ಪಾಯನ ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಪೇಸ್ಟ್ ಮಾಡಿ ಒಂದು ನಾನ್ ಸ್ಟಿಕ್ ತವದಲ್ಲಿ ಹಾಕಿದ್ದೀನಿ ಕಣ್ರಿ. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ಪಪ್ಪಾಯದಲ್ಲಿ ಇರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬಾಯ್ಲ್ ಮಾಡೋಣ. ನೋಡಿ ಸ್ನೇಹಿತರೆ, ಕುದೀತಾ ಇರೋವಂಥ ಆ ಪಪ್ಪಾಯ ಪ್ಯೂರಿಗೆನೆ 3 ಏಲಕ್ಕಿ ಕುಟ್ಟಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಹಾಕೋಣ. ನೋಡಿ ಸ್ನೇಹಿತರೆ, ಇದು ಇವಾಗ ನೀರೆಲ್ಲ ಫುಲ್ಲು ಡ್ರೈ ಆಗಿದೆ ಕಣ್ರಿ. ಈಗ ಇದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ನಾನು ಸಕ್ಕರೆನ ಇಲ್ಲಿ ಹಾಕ್ತೀನಿ. ಯಾಕೆಂದರೆ ಈ ಪಪ್ಪಾಯ ಬಂದು ಸ್ವೀಟ್ ಇದೆ, ಹಾಗಾಗಿ ನಾನಿಲ್ಲಿ ಸಕ್ಕರೆನ ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ. ಯಾವ್ದು ನೀವು ಫಸ್ಟ್ ಟೇಸ್ಟ್ ಮಾಡಿ ನೋಡಿ. ಪಪ್ಪಾಯ ಏನಾದರೂ ಸ್ವಲ್ಪ ಸಪ್ಪೆ ಇತ್ತು ಅಂದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವೀಟ್ ಇತ್ತು ಅಂದರೆ ಸಕ್ಕರೆ ಕಮ್ಮಿ ಹಾಕ್ಕೊಳ್ಳಿ, ನಿಮಗೆ ಸಿಹಿಗೆ ಅನುಗುಣವಾಗಿ. ಈಗ ಇದು 10 ನಿಮಿಷದವರೆಗೂ ಬೆಂದಿದೆ. ಇನ್ನೂ ಸ್ವಲ್ಪ ಇದೆಲ್ಲ ಫುಲ್ಲು ನೀರೆಲ್ಲ ಡ್ರೈ ಆಗಿ ತಳ ಬಿಟ್ಟು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಈಗ ಹಲ್ವ ಅನ್ನೋದು ಎಲ್ಲ ತಳ ಬಿಟ್ಕೊಂಡು ಬರ್ತಾ ಇದೆ ಕಣ್ರೆ. ನಿಮಗೆ ಕಾಣಿಸ್ತಾ ಇರ್ಬೋದು ಹೇಗೆ ತಳ ಬಿಡ್ತಾ ಇದೆ ಅಂತ. ಇದೀಗ ಆಗಿದೆ. ಇದಕ್ಕೇನೆ ಈಗ ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ. ಅದು ಸಹ ಸ್ಟವ್ ಆಫ್ ಮಾಡಿ ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಯಾಕೆ ಅಂದರೆ ಫ್ರಿಜ್ಜಲ್ಲಿ ಇಕ್ಕಿದಾಗ ಜಾಮ್ನ ಕ್ರಿಸ್ಟಲ್ ಆಗಬಾರ್ದು ಅಂತ. ಯಾಕೆ ಅಂದರೆ ನಾವು ಇದಕ್ಕೆ ಸಕ್ಕರೆ ಹಾಕಿದ್ದೀವಲ್ಲ, ಅದಕ್ಕೆ ಅದು ಫ್ರಿಜ್ಜಲ್ಲಿ ಇಟ್ಟರೆ ಕ್ರಿಸ್ಟಲ್ ಟೈಪ್ ಆಗ್ತದೆ. ಅದಕ್ಕೋಸ್ಕರ ನಿಂಬೆಹಣ್ಣು ಹಿಂಡೋದು ಆಗಬಾರ್ದು ಅಂತ. ಇವಾಗ ಇದು ರೆಡಿಯಾಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಪಲಾಗಿ ಮತ್ತು ಸೂಪರಾಗಿ ಮೂರೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೊಳ್ಳೋಂಥ ಪಪ್ಪಾಯ ಜಾಮ್. ಮನೇಲಿ ನಾವು ಹೆಲ್ದಿಯಾಗಿ ಮಾಡಿಕೊಂಡ್ರೆ ಹೆಲ್ದಿಯಾಗಿ ತಿಂದರೆ ಒಳ್ಳೆಯದು ಅಂತ ಅನ್ಕೊತ ಹಾಗೆ ಈ ವಿಡಿಯೋನ ಹಾಕಿದ್ದೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.